ನಮಸ್ಕಾರ ರೀ ಎಲ್ಲರಿಗೂ. ನಾವು ರೀ ನಿಮ್ಗೆ ಇವತ್ತ ಒಂದು ಭಾಳ ಸಾಂಪ್ರದಾಯಿಕವಾದಂತಹ ಭಾಳ ಮಸ್ತಾಗಿರುವಂತಹ ಸಂಕ್ರಾಂತಿಯ ವಿಶೇಷ sajje madli ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಈ ಒಂದು ರೆಸಿಪಿ ಏನೈತಿರಲ್ಲ, ವರ್ಷಕ್ಕೊಮ್ಮೆ ಮಾಡಾಕತ್ತಿದ್ರು ಭಾಳಷ್ಟು ಇಷ್ಟಪಟ್ಟು ಮಾಡುವಂತಹ ರೆಸಿಪಿ, ಅಷ್ಟ ಸುಲಭವಾಗಿರುವಂತಹ ರೆಸಿಪಿ ಐತ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನೀವು ಸಜ್ಜೆ ಮಾದ್ಲಿಯನ್ನು ಹೆಂಗೆ ಮಾಡೋದು ಅಂತೇಳಿ ನೋಡೋಕ್ರಿ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ನ ನೀವೇನ್ರಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟೆ ಮೇಲೆ ಪಟ್ನ ಒತ್ತಿ ಬಿಡ್ರಿ. ಹಾಗಾದ್ರೆ ಮೊದಲಿಗೆ ನಾವಿಲ್ಲಿ ಏನು ಮಾಡಿರ್ತೀವಿ ಅಂಥೇಳಿ ನೋಡೋಣ. ಸಜ್ಜೆ ಹಿಟ್ಟನ್ನು ತೊಗೊಂಡಿರ್ತೀವಿ ರೀ. ಸಜ್ಜೆ ಹಿಟ್ಟ ನಾವು ಎಷ್ಟು ತೊಗೊಂಡಿದ್ದೀವಪ್ಪ ಅಂತಂದ್ರೆ 1 kg ಸಜ್ಜೆ ಹಿಟ್ಟನ್ನು ನಾವಿಲ್ಲಿ ತೊಗೊಂಡಿರ್ತೀವಿ ರೀ, ತಿಳಿತಿರಲ್ಲ. ಅದಾದ್ಮೇಲೆ ಈ ಸಜ್ಜೆ ಹಿಟ್ಟನ್ನು ನಾವು ಹುರಿಬೇಕು. ಹಿಟ್ಟನ್ನು ಹುರಿದು ತೊಗೊಳ್ಬೇಕಾಕೈತ್ರಿ. ಅದಕ್ಕೆ ಒಂದು ಕಡಾಯಿದಾಗ ಈ ಎಲ್ಲ ಹಿಟ್ಟನ್ನು ನಾವು ಹಾಕಿ ಸ್ವಲ್ಪ ಚಲೋ ತಂಗಿ ತಿರುವಾಡಿ ಬಿಸಿ ಆಗುತ್ತನ್ನ ತಿರುವಾಡಿ ಆಮೇಲೆ ಒಂದು ಬುಟ್ಟಿ ಒಳಗೆ ಹಾಕಿದೇವ್ರಿ. ಆ ಒಂದು ಬುಟ್ಟಿ ಒಳಗೆ ಹಾಕಿದ ನಂತರ ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ ಒಮ್ಮೆ ಹಂಗೆ ನೀವು ಕಲ್ಸ್ಕೊಂಬಿಡ್ರಿ. ಅದಾದ ನಂತರ ನಾವು ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ತುಪ್ಪವನ್ನು ಸೇರ್ಸಕತ್ತೀವಿ. ತುಪ್ಪ ಹಾಕಿ ನಂತರ ಇದನ್ನೇನು ಮಾಡಿರಿ, ಚಲೋ ತಂಗಿ ಒಂದು ಈಟ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ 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 ನೀರು ಹಾಕಿ ನಾವು ಸಜ್ಜೆ ಹಿಟ್ಟನ್ನು ಕಲಸ್ಬೇಕಾಕತ್ರಿ. ಚಲೋ ತಂಗಿ ಎಷ್ಟು ಬೇಕೋ ನೋಡಿ ಅಷ್ಟು ನೀರು ಹಾಕ್ರಿ. ಆಮೇಲೆ ಸಜ್ಜೆ ಹಿಟ್ಟನ್ನು ಚಲೋ ತಂಗಿ ಕಲ್ಸ್ಕೋತಾ ಹೋಗ್ರಿ. ನೆನಪಿನಾಗ ಇಟ್ಕೋರಿ, ಸಜ್ಜೆ ಹಿಟ್ಟಿಗೆ ಭಾಳಷ್ಟು ಒಮ್ಮೆ ನೀರು ಹಾಕೋದು ಬದಲಿ ಸ್ವಲ್ಪ ಸ್ವಲ್ಪ ಹಾಕೋದು ಭಾಳ ಉತ್ತಮ ನೋಡಿ. ಇನ್ನು ಅದನ್ನೆಲ್ಲನೂ ನಾವು ಚಲೋ ತಂಗಿ ಕಲಸಿ ನಾದೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿವ್ರಿ. ಇನ್ನು ಅದ್ರಾಗಿನ ಒಂದು ಈಟ ತಕ್ಕೊಂಡ ನಾವು ಏನು ಮಾಡಿದ್ವಿಪ್ಪ ಅಂತಂದ್ರೆ ಒಂದು ಈಟ ದೊಡ್ಡದು ಗುಂಡ ಮಾಡಿದೇವ್ರಿ. ಆಮೇಲೆ ಅದನ್ನು ಸ್ವಲ್ಪ ಕೈಲೇ ತಟ್ಟಿ ಪೇಡೆಗತ್ಲೆ ಮಾಡಾಕತ್ತೀವ್ರಿ. ಇಲ್ಲಿ ನಾವು ನಿಮ್ಗೆ ಸಜ್ಜೆ ಹಿಟ್ಟಿನ ದಿಪ್ಪದು ಭಾಳ ತೊಗೊಂಡಿದ್ದೇವೆ ತಗೋರಿ, ಕೈ ರೊಟ್ಟಿ ಈಸಿಯಾಗಿ ಪಟ್ನ ಬರ್ತೈತೆ ಅಂಥೇಳಿ ಕೈಲನ್ನ ನಾವು ಹಿಂಗೆ ತಟ್ಟಿ ತೊಗೊಳತ್ತೀವಿ ಎರಡು ಕೈಲಿನ, ಗೊತ್ತಾದ್ರಲ್ಲ. ನೀವೇನು ಮಾಡ್ಬೋದ್ರಿ, ಇದು ನಿಮಗೆ ಬರಲಿಲ್ಲ ಅಂತಂದ್ರೆ ಲಟ್ಟಿಸಿ ತಗೋರಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಆರಾಮ್ ಸರಿಯಾಗಿ ಜಲ್ದಿ ನಿಮಗೆ ಯಾವ್ದು ಅನುಕೂಲ ಆಗ್ತೈತಿ ಅದನ್ನು ನೀವು ಮಾಡಿರಿ. ಒಂದು ತವಿ ಕಾಯಕ್ಕಿಟ್ಟ ತವಿ ಕಾದಾದ್ಮೇಲೆ ಅದಕ್ಕೆ ಕಂಪಲ್ಸರಿ ತುಪ್ಪ ಹಚ್ಚಬೇಕು, ಇಲ್ಲ ಅಂತಂದ್ರೆ ಹೊತ್ತಿ ಹೋಗ್ತೈತಿ. ಅದಕ್ಕೆ ತುಪ್ಪ ಹಚ್ಚಿರಿ. ಆಮೇಲೆ ಅದ್ರ ಮ್ಯಾಲ್ತ ಈ ಸಜ್ಜೆ ನಾವೆಲ್ಲ ಕೈಲೇ ತಟ್ಟಿದ್ದೆ ನೋಡ್ರಿ, ಅದನ್ನು ಹಾಕಿ ಮ್ಯಾಲ ಒಂದು ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಎಟ್ಟು ಹಾಕ್ತಿರ್ಲ ಸಜ್ಜೆ ಜೊತೆ ಆಟ ಚಲೋ ಅಂತೈತ್ರಿ ಅನಿಸ್ತೈತ್ರಿ ನಿಮಗೆ ತಿನ್ನುವಾಗ. ಅದಕ್ಕೆ ತುಪ್ಪ ಹಾಕಿ ಚಲೋ ತಂಗಿ ಅದನ್ನು ಎರಡು ಸೈಡ್ ನೀವು ಬೇಯಿಸ್ಬೇಕು. ಅದನ್ನು ಲಕ್ಷ್ಯದಾಗ ಇಟ್ಕೋರಿ. ಎರಡು ಸೈಡ ನೀವು ಬೇಯಿಸ್ಕೊಳ್ಳೋ ಟೈಮ್ದಾಗನ ಇನ್ನೊಂದನ್ನು ನೀವು ತಟ್ಟಿ ಇಟ್ಕೊಂಡ್ರಿ ಅಂತಂದ್ರೆ ಈಸಿ ಆಕೈತಿಲ್ರಿ ಕೆಲಸ. ಹಾಗಾದ್ರೆ ಇನ್ನೊಂದನ್ನು ನಾವು ಈ ಕಡೆ ಮಾಡ್ಕೋಕ ಸ್ಟಾರ್ಟ್ ಮಾಡಬೇಕು, ಗೊತ್ತಾದ್ರಲ್ಲ. ಕೈಲಿ ಒಂದು ಈಟ ಅದನ್ನು ಆಟ ಆಡಿಸಿ ಆಮೇಲೆ ಕೈ ರೊಟ್ಟಿ ಬಡದ್ರೆ ಮುಗಿತೈತಿ. ಆದ್ರೆ ನಡ್ಬರ್ಕ ನಡ್ಬರ್ಕ ಬೇಯ್ಸಾಕಿಟ್ಟಿದ್ದನ್ನು ತಿರುಗಿಸಿ ಹಾಕೋದ ಮರ್ಯಾಕೆ ಹೋಗಬೇಡ್ರಿ, ಗೊತ್ತಾದ್ರಲ್ಲ. ಇನ್ನು ನೋಡ್ಬೋದು ಬರಬ್ಬರಿಯಾಗಿ ಇನ್ನೊಂದು ಸಹ ಇಲ್ಲಿ ರೆಡಿ ಆಗತೈತಿ. ದಂಡಿಗೆ ಅದು ಬ್ರೇಕ್ ಬೀಳ್ತಾವು, ಬೀಳಿ ನಡಿತೈತಿ, ಏನೂ ಸಮಸ್ಯೆ ಆಗಂಗಿಲ್ಲ. ಸ್ವಲ್ಪ ಬೇಕಂದ್ರೆ ಒತ್ಕೋರಿ, ಮತ್ತೆ ತಟ್ರಿ. ಲಟ್ಟಿಸ್ತಿದ್ರೆ ಲಟ್ಟಿಸ್ರಿ. ಯಾಕಂತಂದ್ರೆ ನಾವು ಈಗಾಗಲೇ ಬಹಳಷ್ಟು ಸಾರಿ ಲಟ್ಟಿಸಿ ತೋರಿಸಿದ್ದೀವಿ, ಅದಕ್ಕೆ ಇಲ್ಲಿ ತೋರ್ಸಕತ್ತಿಲ್ಲ. ಇನ್ನು ಆ ಕಡೆ ಮೊದಲನೇದು ಏನು ಬೇಯತ್ತೈತಲ್ಲ ಅದು ಇನ್ನೂ ಚಂದಂಗೆ ತವಾದಾಗ ಬೇಯತ್ತಿರ್ತೈತಿ, ಅಲ್ಲೇ ತನ ಇನ್ನೊಂದು ಈ ಕಡೆ ರೆಡಿ ಆಗಿರ್ತೈತಿ, ತಿಳಿತ್ರಲ್ಲ. ಇನ್ನು ನೋಡ್ಬೋದು ನೀವು, ಅದು ಚಲೋ ತಂಗಿ ಬೆಂದಾದ್ಮೇಲೆ ಹಿಂಗೆ ಕಟ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಕಟ್ ಆಗಲಿ, ನಮಗೂ ಅದ ಬೇಕಾಗಿರೋದು, ಗೊತ್ತಾತ್ರಿ. ಇನ್ನು ಇನ್ನೊಂದು ಹಾಕುವಾಗೂ ಸ್ವಲ್ಪ ತೆಳಗ ಒಂದು ಈಟ ಒಣ್ಣೆದಕ್ಕಿಂತ ಸ್ವಲ್ಪ ಕಡಿಮೆ ತುಪ್ಪ ಹಾಕಿದ್ರೆ ನಡಿತೈತಿ. ತುಪ್ಪ ಹಾಕಿದ ಮ್ಯಾಲ್ತ ನೀವು ಇದನ್ನು ಮತ್ತೊಂದು ಸ್ವಲ್ಪ ಮ್ಯಾಲ ಅಥವಾ ದಂಡಿಗೆ ತುಪ್ಪ ಹಾಕಿ ನೀವು ಬೇಯ್ಸಕ್ಕೆ ಸ್ಟಾರ್ಟ್ ಮಾಡಬೇಕು, ಗೊತ್ತಾದ್ರಲ್ಲ. ಈ ರೀತಿಯಾಗಿ ಸರಳವಾಗಿ ಈ ಸಜ್ಜೆ ಹಿಟ್ಟಿನ ಮಾದ್ಲಿಯನ್ನು ನೀವು ಮಾಡಕ್ಕೆ ಬರ್ತೈತ್ರಿ. ಅದಕ್ಕೆ ಒಂದೇದು ಏನು ಬೇಯಿಸಿದ್ರಲ್ಲ ಅದನ್ನು ಒಂದು ಬೆಲ್ಲನಿಗೆ ತಗೊಂಡ ಈ ರೀತಿ ಬಿಸಿ ಇದ್ದಾಗನ ಮುರಿದ್ರ ಚಲೋ ತಂಗಿ ಕಟ್ ಆಗಿಬಿಡ್ತೈತಿ. ಇಲ್ಲ ಕೈಲೇ ಮಾಡಕ್ಕೆ ಬರಲಿಲ್ಲ ಅಂತಂದ್ರೆ ಹಿಂಗೆ ಮಾಡಿರಿ, ಇಲ್ಲ ಕೈಲೇನ ನೀವು ತಿಕ್ಕಿ ತಗೋತನಂತಂದ್ರೆ ನಡಿತೈತಿ, ಗೊತ್ತಾತ್ರಲ್ಲ. ಇಷ್ಟ ಬರೋಬ್ಬರಿಯಾಗಿ ಮಾಡೋದೈತಿ, ಮತ್ತೇನಿಲ್ಲ. ಇನ್ನು ಎರಡನೇದು ಬೇಯ್ಸಾಕತ್ತಿದ್ದೀವಲ್ಲ ಅದನ್ನು ಚಲೋ ತಂಗಿ ಬೇಯಿಸೋದು, ಅದು ಕಟ್ ಆಗ್ತೈತ್ರಲ್ಲ, ತೊಗೊಂಡು ಬಂದು ಬುಟ್ಟೆ ಹಾಕೋದು, ಕೈಲೇನ ಮುರಿತಿದ್ರೆ ಕೈಲಿನ ಮುರಿಬೋದು. ಕೈಲಿ ಅಂತಂದ್ರೆ ಏನಿಲ್ಲ ರೀ, ಸ್ವಲ್ಪ ಅದನ್ನ ಹಿಂಗೆ ಒಂದಿಟ್ಟು ಬಿಸಿ ಇರ್ತೈತಿ ನೋಡ್ಕೊಂಡು ಸಮಾಧಾನಲೆ ಮಾಡಿ ಕೈಲಿ ಹಿಂಗೆ ಒಂದಿಟ್ಟು ತಿಕ್ಕಿದಂಗೆ ಮಾಡಿಬಿಟ್ರೆ ಮುರಿದು ಬಿಡ್ತೈತಿ, ಗೊತ್ತಾತ್ರಲ್ಲ. ಇಷ್ಟ ಕೆಲಸ. ಹಿಂಗಣ ನೀವು ಪೂರ್ತಿಯಾಗಿ ಕೈಲೇನು ತಿಕ್ಕಿ ಮಾಡ್ಬೋದು. ನಾವು ನಿಮ್ಗೆ ಮೊದಲ ಬಹಳಷ್ಟು ಮಾದಲಿಗಳನ್ನು ತೋರಿಸಿದೀವಲ್ಲ, ಅವಾಗ ತೋರಿಸಿದ್ದೀವಿ ನಾವು ಹಂಗೆ. ಈಗ ಈ ಮೂರನೇದ ಒಂದೇನು ನಾವು ರೊಟ್ಟಿಗತ್ಲೆ ಮಾಡಿದೀವಲ್ಲ ದಪ್ಪನ, ಅದನ್ನು ಎಲ್ಲನೂ ಮುರಿದು ತಗೊಂಡಿದ್ದೆವು. ಈಸಿ ಆಗಲಿ ಅಂಥೇಳಿ ನೀವು ಅನ್ನೋರಿದ್ರಿ ಅಂತಂದ್ರೆ ಅದನ್ನೇನು ಮಾಡಿರಿ, ಮಿಕ್ಸರ್ ಜಾರ್ದಾಗ ಹಾಕ್ರಿ. ಹಾಕಿ ಒಂದು 2-3 ಸಲ ಉಲ್ಟಾ ರನ್ ಮಾಡ್ಕೊಂಡು ಬರ್ರಿ. ಇಲ್ಲ ಕೈಲೇನ ನಮಗೆ ಬರ್ತೈತಿ ಅಂತಂದ್ರೆ ಪೂರ್ತಿ ಕೈಲೇನ ತಿಕ್ಕಿ ಈ ರೀತಿಯಾಗಿ ಪುಡಿನೂ ಸಹ ಮಾಡ್ಬೋದ್ರಿ, ಗೊತ್ತಾದ್ರಲ್ಲ. ನೀವು ನಿಮಗೆ ಗೋಧಿ ಮಾದ್ಲಿ ತೋರಿಸಿದಾಗ ಹಂಗೆ ಮಾಡಿ ತೋರಿಸಿದೀವಿ ರೀ. ಇಲ್ಲ ನಿಮಗೆ ಈಸಿ ಆಗಲಿ ಪಟ್ನ ಆಗಲಿ ಅಂದ್ರೆ ಗರ್ರ ಅನ್ಸ್ಕೊಂಬರ್ರಿ ಮಿಕ್ಸರ್ದಾಗ ಹಾಕೊಂಡ ಆಮೇಲೆ ಆ ಒಂದು ಮಾದ್ಲಿಯನ್ನು ನೀವು ಬುಟ್ಟ್ಯಾಗ ಹಾಕಿ ಇಟ್ಕೊಳ್ಬೋದು ರೀ, ಗೊತ್ತಾದ್ರಲ್ಲ. ಇಷ್ಟ ಈಸಿಯಾಗಿ ಮಾಡ್ಕೋರಿ, ಎಷ್ಟು ನಿಮಗೆ ಮಸ್ತ್ ಅನಿಸುತ್ತೋ ಅಷ್ಟು ಈಸಿನೂ ಇರಬೇಕ್ರಿ, ಹೌದಿಲ್ರಿ. ಇನ್ನು ಮುಂದೆ ನೋಡಿ, ಚಲೋ ತಂಗಿ ಎಲ್ಲನೂ ಈಗ ಮಾದ್ಲಿ ರೆಡಿ ಐತ್ರಿ. ಇದಕ್ಕೆ ನೀವು ಬೆಲ್ಲ ಹಾಕಬೇಕು. ಬೆಲ್ಲ ನೀವು ಬೆಲ್ಲದ ಪುಡಿ ಹಾಕ್ತಿದ್ರೆ ಬೆಲ್ಲದ ಪುಡಿ ಹಾಕ್ರಿ, ಬೆಲ್ಲ ತುರಿದ ಪುಡಿ ಮಾಡ್ಕೊಂಡು ಹಾಕ್ತಂತಂದ್ರೆ ಹಂಗೂ ಹಾಕ್ರಿ. ಒಟ್ಟು ನಿಮಗೆ ಎಷ್ಟು ಬೇಕೋ 2ರಿಂದ 2.5 ಕಪ್ ಬೆಲ್ಲ ಬೇಕಾಗ್ತೈತಿ. ಅಷ್ಟ್ರಾಗ ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಬೇಕಂತಂದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಅಷ್ಟು ಬೆಲ್ಲ ಹಾಕಿ ಈ ಮಾದ್ಲಿ ಜೊತೆ ಕೈಲೇ ಸ್ವಲ್ಪ ಚಲೋ ತಂಗಿ ತಿಕ್ಕಿ ಅದನ್ನು ಮತ್ತೊಮ್ಮೆ ನಾವು ಮಿಕ್ಸರ್ ಜಾರ್ದಾಗ ಹಾಕೋನು. ಹಾಕಿ ಗರ್ರ ಅನ್ಸೋನು ಉಲ್ಟಾ ರನ್ ಮಾಡ್ಕೊಂಬರ್ರಿ. ಉಲ್ಟಾ ರನ್ ಮಾಡಿ ನೀವು ತೊಗೊಂಡು ಬಂದ್ರಿ ಅಂತಂದ್ರೆ ಬೆಲ್ಲ ಬರೋಬ್ಬರಿಯಾಗಿ ಅದ್ರ ಜೊತೆ ಕೂಡ್ಕೊಂಡು ಚಲೋ ತಂಗಿ ರೆಡಿಯಾಗಿ ಬರ್ತೈತಿ. ಇಷ್ಟೇ ರೀ ನೋಡಿ. ಇಷ್ಟು ಆದ್ಮೇಲೆ ನೀವು ಎಷ್ಟು ಉಳಿದಿದ್ದೆಲ್ಲ ಮಾದ್ಲಿಯನ್ನು ಅದೇ ರೀತಿಯಾಗಿನ ಮಾಡ್ಕೊಂಡು ಬರಬೇಕು. ಮಾಡ್ಕೊಂಡು ಬಂದಾದ್ಮೇಲೆ ಕೈಲಿ ಒಂದು ಸ್ವಲ್ಪ ಕಲಿಸಿ ನೋಡ್ರಿ, ಬೆಲ್ಲ ಅದು ಬರೋಬ್ಬರಿ ಇರ್ತೈತಿ ಅಲ್ವ ಅಂಥೇಳಿ ನಿಮಗೆ ಗೊತ್ತಾಗ್ತೈತ್ರಿ. ಇನ್ನು ಮುಂದಕ್ಕೆ ಅದಕ್ಕೆ ಏನು ಮಾಡೋಣ, ಒಂದು ಪಾನಾಗ ನಾವು ಸ್ವಲ್ಪ ಬಡಿ ಸೊಪ್ಪು ಹಂಗೆ ಗಸಗಸೆ ಅವನ್ನ ರೋಸ್ಟ್ ಮಾಡ್ಕೊಂಡು ಅಂದ್ರೆ ಹುರಿದು ತಕ್ಕೊಂಬಿಡ್ನು ರೀ. ಅದಾದ ನಂತರ ಇವೆರಡು ಸ್ವಲ್ಪ ಚಟಪಟ ಅನ್ನಕ್ಕೆ ಚಾಲೂ ಮಾಡ್ತಾವು. ಅವಾಗ ನಾವು ಪುಟಾಣಿ ಅಥವಾ ಹುರುಗಡ್ಲೆ ಅದು ಹಂಗಾದ್ಮೇಲೆ ನಾವು ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿಯನ್ನು ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ರೀ. ಅದು ಸ್ವಲ್ಪ ಬೆಚ್ಚಗಾದ್ರೆ ಚಲೋ ಆಗ್ತತಿ. ಹಂಗೆ ಇಲ್ಲಿ ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕ್ರಲ್ಲ ಅವನ್ನೆಲ್ಲನೂ ಆ್ಯಡ್ ಮಾಡ್ಕೋಬಹುದು. ಈ ಗೋಡಂಬಿ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ಒಣದ್ರಾಕ್ಷಿ ಎಲ್ಲನೂ ಬಿಸಿ ಮಾಡಿ ಇಲ್ಲಿ ಹಾಕಿಬಿಡ್ರಿ. ಆಮೇಲೆ ಈ ಒಂದು ಮಾದಲಿಗೆ ನೀವು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಜಾಜಿಕಾಯಿಯ ಪುಡಿಯನ್ನು ಹಾಕಿದ್ರೂ ಅಷ್ಟೇ ಚಲೋ ಆಗ್ತತಿ. ನೀವು ಬೇಕಂತಂದ್ರೆ ಸೇರಿಸ್ಬೋದು. ಅಷ್ಟು ಹಾಕಿ ಇದನ್ನೆಲ್ಲ ಚಲೋ ತಂಗಿ ಮಿಕ್ಸ್ ನೀವು ಮಾಡಬೇಕು. ತಿನ್ನುವಾಗ ಬಿಸಿ ಬಿಸಿ ಹಾಲ ಜೊತೆ ಇದನ್ನು ತಿಂದ್ರಿ ಅಂತಂದ್ರೆ ಭಾಳ ಮಸ್ತ್ ಅನ್ನಿಸ್ತತಿ. ಒಂದು ಈಟ್ ಹಾಕೋದು, ಅದ್ರ ಮೇಲೆ ಹಾಲು ಹಾಕೋದು, ಬೇಕಂದ್ರೆ ಮ್ಯಾಲೆ ಒಂದು ಈಟ್ ತುಪ್ಪ ಹಾಕಿ ತಿನ್ನಾಕತ್ರಿ ಅಂತಂದ್ರೆ ಅಗದಿ ಪದ್ದ ಸರಿಯಾಗಿ ಅಗದಿ ಮಸ್ತ್ ಆಗಿರ್ತತಿ. ಹಂಗೆ ನಾವು ನಿಮ್ಗೆ ಈಗಾಗಲೇ ಗೋಧಿ ಹಿಟ್ಟಿನ ಮಾದ್ಲಿ, ಹಂಗೆ ಬೇಳೆ ಮಾದ್ಲಿ ಅಂದ್ರೆ ಈ ಕಡಲೆಬೇಳೆ ಮಾದ್ಲಿ ಎಲ್ಲನೂ ತೋರಿಸಿದ್ದೀವಿ. ನಮ್ಮ ಚಾನಲ್ದಾಗ ಅದಾವು, ನೋಡಿಲ್ಲ ಅಂತಂದ್ರೆ ನೀವು ನೋಡ್ಕೊಂಡು ಬರ್ಬೋದು ರೀ. ಹಂಗೆ ಸಂಕ್ರಾಂತಿಗೆ ಅಂತ ಹೇಳ ನಮ್ಮ ಕಡೆ ಒಂದು ಪ್ಲೇಲಿಸ್ಟ್ ಐತಿ, ಅದ್ರಾಗ ನಿಮಗೆ ಸಂಕ್ರಾಂತಿಗೆ ಮಾಡುವಂತಹ ಎಲ್ಲ ಅಡುಗೆಗಳು ಒಂದ ಕಡೆ ಸಿಗ್ತಾವು. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಆಗೈತಿ, ನೋಡಿಲ್ಲ ಅಂತಂದ್ರೆ ನೀವು ನೋಡ್ಕೊಂಡು ಬರ್ಬೋದು ರೀ. ಗೊತ್ತಾದ್ರಲ್ಲ? ಹಾಗಾದ್ರೆ ನೆನಪಿರಲಿ, ಇದು saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.